ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಕಾಂಗ್ರೆಸ್ ಪಕ್ಷದ ಒಳಗಡೆ ಏನಾಗ್ತಾ ಇದೆ? ಮೇಲ್ನೋಟಕ್ಕೆ ಎಲ್ಲವೂ ಸರಿ ಇದ್ದಂತೆ ಕಂಡ್ರೂ ಕೂಡ ಒಳಗಡೆ ಏನೋ ನಡೀತಾ ಇದೆ. ಸೊ ಈಗ ಕೆಲವು ದಿನಗಳ ಹಿಂದೆ ಒರಿಸ್ಸಾದ ಮಾಜಿ ಶಾಸಕರೊಬ್ಬರು ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಏನದು ಹೇಳಿಕೆ? ಪ್ರಿಯಾಂಕಾ ಗಾಂಧಿಯವರು ಕಾಂಗ್ರೆಸ್ನ ನೇತೃತ್ವವನ್ನು ವಹಿಸಬೇಕು. ಸೊ ಈ ಮಾತು ಅವರು ಹೇಳಿದ ಮೇಲೆ ಬೇರೆ ಬೇರೆ ರೀತಿಯ ಚರ್ಚೆ ಪ್ರಾರಂಭ ಆಯಿತು. ಪ್ರಿಯಾಂಕಾ ಗಾಂಧಿಯವರ ಹಸ್ಬೆಂಡ್ ವಾದ್ರಾ ಅವರು ಕೂಡ ಇದಕ್ಕೆ ಪ್ರತಿಕ್ರಿಯೆ ನೀಡಿದ್ರು. ಕಾಂಗ್ರೆಸ್ ಒಳಗಡೆ ಈ ವಿಚಾರದ ಚರ್ಚೆ ಪ್ರಾರಂಭ ಆಯಿತು. ಬಹಳ ಜನರು ಹೇಳಿದ್ದು ಪ್ರಿಯಾಂಕಾ ಗಾಂಧಿಯವರು ಇಂದಿರಾ ಗಾಂಧಿಯವರನ್ನ ರಿಪ್ಲೇಸ್ ಮಾಡಬಲ್ಲರು, ಆ ಶಕ್ತಿ ಇದೆ ಅಂತಂದ್ರು. ಅದು ಹೇಳೋದಕ್ಕೂ ಒಂದು ಕಾರಣ ಇತ್ತು. ಅದು ಲೋಕಸಭಾ ಅಧಿವೇಶನ ಏನ್ ನಡೀತು, ವಿಂಟರ್ ಸೆಷನ್ನು, ಅಲ್ಲಿ ಪ್ರಿಯಾಂಕಾ ಗಾಂಧಿ ಮಾತನಾಡಿದ ರೀತಿ. ಅವರು ಅದ್ಭುತವಾಗಿ ಮಾತನಾಡಿದ್ರು, ಅನುಮಾನನೇ ಇಲ್ಲ. ಆ ಮಾತಿನಲ್ಲಿ ವಿಟ್ಟಿತ್ತು, ಕಾಲೆಳೆಯುವುದಿತ್ತು, ಎಲ್ಲವೂ ಇತ್ತು. ಪ್ರಿಯಾಂಕಾ ಗಾಂಧಿಯವರ ಭಾಷಣಕ್ಕೂ ರಾಹುಲ್ ಗಾಂಧಿಯವರ ಭಾಷಣಕ್ಕೂ ವ್ಯತ್ಯಾಸ ಇದೆ. ರಾಹುಲ್ ಗಾಂಧಿಯವರ ಮಾತಿನಲ್ಲಿ ಅಗ್ರೆಸಿವ್ ಆದ ಒಂದು ಅಪ್ರೋಚ್ ಇರುತ್ತೆ, ವಿಟ್ ಇರಲ್ಲ. ಪ್ರಿಯಾಂಕಾ ಗಾಂಧಿ ಹಂಗಲ್ಲ, ವಿಟ್ಟಿತ್ತು. ಅವರು ಪ್ರಾರಂಭದಲ್ಲೇನೆ ಮೋದಿಯವರಿಗೆ 11 ವರ್ಷ ಆಗಿದೆ, ನಾನು ಸದನಕ್ಕೆ ಬಂದು 11 ತಿಂಗಳಾಗಿದೆ ಅನ್ನುವ ಆ ಸಬ್ಜೆಕ್ಟ್ ಎಂಟರ್ ಆಗಿದ್ದೇನೆ ಬಹಳ ಕುತೂಹಲಕರವಾಗಿತ್ತು. ಇದು ಆದ ಮೇಲೆ ಒಂದು ಫೋಟೋ ಬಂತು, ತಾವೆಲ್ಲ ಗಮನಿಸಿರ್ಬೋದು. ಅದು ಪ್ರಧಾನಿ ನರೇಂದ್ರ ಮೋದಿ ಹಾಗೇನೆ ಬಿಜೆಪಿಯನ್ನು ಕೆಲವು ನಾಯಕರು, ಸೊ ಅವರ ಜೊತೆ ಪ್ರಿಯಾಂಕಾ ಗಾಂಧಿ ಕೂತಿರುವಂತಹದ್ದು ಫೋಟೋ. ಅದು ಒಂದು ರೀತಿ ಹೇಗಿತ್ತು ಅಂದ್ರೆ, ಪ್ರಿಯಾಂಕಾ ಗಾಂಧಿಯವರು ಹಸನ್ಮುಖರಾಗಿದ್ದರು, ಮೋದಿಯವರು ಹಸನ್ಮುಖರಾಗಿದ್ದರು, ಉಳಿದ ಬಿಜೆಪಿ ನಾಯಕರುಗಳು ಹಸನ್ಮುಖರಾಗಿದ್ದರು. ಅಂದ್ರೆ ಬಿಜೆಪಿಗೂ ಕೂಡ ಪ್ರಿಯಾಂಕಾ ಗಾಂಧಿ ಒಂದು ರೀತಿಯಲ್ಲಿ ಸೇಫ್ ಅನ್ನಿಸುವ ಹಾಗೆ, ರಿಲೇಷನ್ ಬೇರೆ ರೀತಿ ಇದ್ದಾಗೆ. ಈ ರೀತಿಯ ರಿಲೇಷನ್ ಬಿಜೆಪಿಯ ಜೊತೆ ರಾಹುಲ್ ಗಾಂಧಿ ಅವರಿಗೆ ಇರಲಿಲ್ಲ, ಈಗಲೂ ಇಲ್ಲ. ರಾಹುಲ್ ಗಾಂಧಿಯವರನ್ನ that ಅವರ ಇಮೇಜ್ ಅನ್ನ ನಾಶಪಡಿಸುವುದಕ್ಕೆ ಬಿಜೆಪಿ ನೂರಾರು ಕೋಟಿ ಅಲ್ಲ ಸಾವಿರಾರು ಕೋಟಿಯನ್ನು ವ್ಯಯಿಸಿ ಅವರ ಇಮೇಜ್ ಅನ್ನ ನಾಶಪಡಿಸುವ ಕೆಲಸವನ್ನು ಮಾಡೇ ಮಾಡಿದೆ.
ಅದರ ಜೊತೆಗೆ ಅವರ ಎಗ್ರೆಸಿವ್ನೆಸ್ ಏನಿದೆ ಅದರ ಬಗ್ಗೆ ಕೂಡ ಬಿಜೆಪಿಗೆ ಭಯ ಇದೆ. ಆದ್ದರಿಂದ ಕಾಂಗ್ರೆಸ್ ಒಳಗಡೆ ಬದಲಾವಣೆ ಆದರೆ ಅದು ತಮಗೆ ಪೂರಕ ಅಂತ ಬಿಜೆಪಿ ಅಂದುಕೊಂಡಿರಬಹುದಾ, ಆ ರಿಲೇಷನ್ ಡಿಫರೆಂಟ್ ಆಗಿರುವುದರಿಂದ ಆ ಸಾಧ್ಯತೆಗಳನ್ನು ತೆಗೆದುಹಾಕಕ್ಕಾಗಲ್ಲ. ಇನ್ನು ಕಾಂಗ್ರೆಸ್ ಸಿಚುವೇಶನ್ಗೆ ಬರೋಣ. ಸೊ ಕಾಂಗ್ರೆಸ್ ಸಮಸ್ಯೆ ಏನು ಅಂತಂದ್ರೆ, ಇತ್ತೀಚೆಗೆ ನೀವು ನೋಡಿ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಎಲ್ಲ ಕಡೆ ಕಾಂಗ್ರೆಸ್ ಹೊಡ್ಸ್ಕೊತಾ ಇದೆ. ಮಹಾರಾಷ್ಟ್ರದಲ್ಲಿ ಹೊಡ್ಸ್ಕೊತಾ ಇದೆ, ಸೀರಿಯಸ್ ಪ್ರಾಬ್ಲಮ್. ಅಲ್ಲಿ ಇವನ್ ಠಾಕ್ರೆ ಏನು ಸಹೋದರರು ಒಂದಾಗ್ತಾ ಇದ್ದಾರೆ ಅಲ್ಲಿ ಮತ್ತೆ Congress is losing everything. ಇಲ್ಲಿ ಕರ್ನಾಟಕದಲ್ಲಿ ಕೂಡ ಸೊ ಬಿಜೆಪಿ ತನ್ನ ಸಿಚುವೇಶನ್ ಇಂಪ್ರೂವ್ ಮಾಡ್ದಂಗೆ ಕಾಣ್ತಾ ಇದೆ ಪಟ್ಟಣ ಪಂಚಾಯತಿ ಚುನಾವಣೆಗಳಲ್ಲಿ. ಹೀಗೆ ಕಾಂಗ್ರೆಸ್ is suffering. ಮತ್ತು ಈ ಬಿಹಾರ್ ಚುನಾವಣೆ ಫಲಿತಾಂಶ, ಇದರ ಜವಾಬ್ದಾರಿಯನ್ನ ಯಾರಿಗೆ ವಹಿಸಬೇಕು ಈ ಸೋಲು ಅನ್ನೋದು, ಅದು ಕಾಂಗ್ರೆಸ್ ಒಳಗಡೆ ಚರ್ಚೆ ನಡೀತಾ ಇದೆ. Who is responsible for that? ನೇರವಾಗಿ ಯಾರು ರಾಹುಲ್ ಗಾಂಧಿ ಅವರನ್ನ ದೂಷಿಸುವ ಶಕ್ತಿ ಇಲ್ದಿದ್ರು ಕೂಡ ಪ್ರಿಯಾಂಕಾ ಗಾಂಧಿ ಅವರು ಬಂದ್ರೆ ಚೆನ್ನಾಗಿತ್ತು ಅನ್ನುವ ಪ್ರಾರಂಭ ಆಗಿದೆ. ಕಾಂಗ್ರೆಸ್ ಒಳಗಡೆ ನಡೀತಾ ಇರೋದು ಹೇಳಿ. ಒಂದು ಬಹಳಷ್ಟು ಜನ ಏನ್ ಹೇಳ್ತೀರ ಅಂದ್ರೆ, ಖರ್ಗೆ ಅವರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ವಯಸ್ಸಾಗಿರುವುದರಿಂದ ಪಾರ್ಟಿಯನ್ನ ಮುನ್ನಡೆಸುವುದು ಕಷ್ಟ ಅವರಿಗೆ. ಅವರು ಅಂದ್ರೆ ಈ ಯುವಕರ ಜೊತೆ ಅವರ ಡೈಲಾಗ್ ಏನಿದೆ ಅದು ಸರಿಯಾಗಿ ನಡೆಯಲ್ಲ ಅನ್ನೋ ಮಾತುಗಳು ಕೂಡ ಇದೆ. ಯುವಕರ ಜೊತೆ ಇದೆಯಲ್ಲ ಸಂವಹನ ಇದೆಯಲ್ಲ ಬಹಳ ಇಂಪಾರ್ಟೆಂಟು. ಏಕೆಂದ್ರೆ ಇಂಡಿಯಾ ಒಂಥರ ಯುವಜನರ ದೇಶ ಇದ್ದಾಗೆಲ್ಲ ಇದು, ತುಂಬಾ ಜನ ಇದ್ದಾರೆ ಯುವಜನರು. ಅದು ಅವರ ಜೊತೆ ಇವ್ರಿಗೆ ಸಂವಹನ ನಡೆಸಕ್ಕಾಗಲ್ಲ ಅನ್ನೋದು ಬಂದು, ಅದ್ರ ಜೊತೆ ಪಾರ್ಟಿ ಒಳಗಡೆ ಕೆಲವರ ಅಭಿಪ್ರಾಯ ಯಾವ ರೀತಿ ಇದೆ ಅಂದ್ರೆ, ಸೊ ಖರ್ಗೆ ಅವರ ಬದಲಿಗೆ ಪ್ರಿಯಾಂಕಾ ಅವರನ್ನ ಪಕ್ಷದ ಅಧ್ಯಕ್ಷರನ್ನಾಗಿ ಮಾಡ್ಬೇಕು. ರಾಹುಲ್ ಗಾಂಧಿ ಅವರು ಯಥಾ ಪ್ರಕಾರ ಲೀಡರ್ ಆಫ್ ಅಪೋಸಿಷನ್ ಆಗಿರ್ತಾರೆ. ಆವಾಗ ಪಕ್ಷಕ್ಕೆ ಬೇರೆ ರೀತಿ ಒಂದು ಶಕ್ತಿ ಬರುತ್ತೆ ಅಂತ ವಾದ ಮಾಡುವವರು ಇದ್ದಾರೆ. ಇನ್ನೊಂದು ಕಡೆ ಇಲ್ಲ, ರಾಹುಲ್ ಗಾಂಧಿ ಅವರ ಸ್ಥಳದಲ್ಲೇನೆ ಪ್ರಿಯಾಂಕಾ ಅವರು ಲೀಡರ್ ಆಫ್ ಅಪೋಸಿಷನ್ ಆಗ್ಬೇಕು, ಆಗ ಅದರ ಇದೇ ಬೇರೆ ಆಗತ್ತೆ ಅಂತ ವಾದ ಮಾಡುವವರು ಇದ್ದಾರೆ. ಎರಡು ರೀತಿ ಮಾಡುವವರು ಇದ್ದಾರೆ. ಅದರ ಜೊತೆಗೆ ಯು ಸಿ that Rahul Gandhi ಅವರ ಓವರ್ ಆಲ್ ಅಪ್ರೋಚ್ ಇದೆಯಲ್ಲ, ಆ ಅಪ್ರೋಚು ಅಂದ್ರೆ ಅದು ಕೇವಲ ಒಂದು ಸೈದ್ಧಾಂತಿಕ ನೆಲೆಗಟ್ಟಿನ ಮೇಲೆ ನಿಂತಿದೆಯಾ ಅಥವಾ it's practical politics ಅಂತ ನಾವೇನಂತೀವಲ್ವಾ, ಆ ಪ್ರಾಕ್ಟಿಕಲ್ ಪಾಲಿಟಿಕ್ಸ್ ಅನ್ನ ರಾಹುಲ್ ಮಾಡ್ತಿದಾರಾ ಇಲ್ವಾ ಅಂತ ಈ ಪ್ರಶ್ನೆಗಳಿವೆ. ಅದ್ರ ಜೊತೆಗೆ ಇನ್ನೊಂದು ಮಾಹಿತಿ ಬರ್ತಾ ಇರೋದು, ರಾಹುಲ್ ಗಾಂಧಿ ಅವರ ಟೀಮ್ ಏನಿದೆ ಆ ಟೀಮ್ ಬಗ್ಗೆ ಸೋನಿಯಾ ಗಾಂಧಿ ಅವರಿಗೆ ಸಮಾಧಾನ ಇಲ್ಲ. ಇದು ಕಾಂಗ್ರೆಸ್ ಒಳಗಡೆಯಿಂದ ಕೇಳಿ ಬರ್ತಾ ಇರುವ ಮಾತು.
ಯಾಕೆಂತಂದ್ರೆ ಒಂದು ರಾಹುಲ್ ಗಾಂಧಿ, KC Venugopal ಈ ಗುಂಪಿದೆಯಲ್ಲ, ಈ ಗುಂಪು ಎಷ್ಟರ ಮಟ್ಟಿಗೆ ಎಫೆಕ್ಟಿವ್ ಆಗಿದೆ. ಸೊ ಇವರ ಜೊತೆ ಮಾತ್ರ ಚರ್ಚೆ ನಡೆಸಿ ರಾಹುಲ್ ಗಾಂಧಿಯವರು ತೀರ್ಮಾನ ತಗೋತಾರೆ ಎಲ್ಲೋದ್ರು ಅಂತ ಹೇಳಲಾಗ್ತದೆ. ಅದರಿಂದ ಆ ಗುಂಪಿನ ಬಗ್ಗೆ ಕೆಲವರಿಗೆ ಬೇಸರ ಇದೆ. ಇನ್ನೊಂದು ಗುಂಪಿದೆ, ಅದು ಸೋನಿಯಾ ಗಾಂಧಿಯವರ ಜೊತೆಗೆ ಇರುವ ಗುಂಪು. ಅದರಲ್ಲಿ ಸೀನಿಯರ್ಸ್ಗಳು ಅವರು ಇವರು ಇದ್ದಾರೆ. ಸೊ ಈ ಎರಡು ಗುಂಪುಗಳ ನಡುವೆ ಕೂಡ ಒಂದು ರೀತಿಯ ಸಂಘರ್ಷ ಇದ್ದಾಗೆ ಕಾಣುತ್ತೆ. ಆದ್ರಿಂದ ಈ ಎರಡನೇ ಸೋನಿಯಾ ಗಾಂಧಿಯವರ ಜೊತೆಗೆ ಇರುವ ಗುಂಪೇನಿದೆ, ಅವರೀಗ ಪ್ರಿಯಾಂಕಾ ಗಾಂಧಿಯವರ ಹೆಸರನ್ನ ಮುನ್ನೆಲೆ ತರ್ತಿದ್ದಾರೆ. ಸೊ ಪ್ರಿಯಾಂಕಾ ಗಾಂಧಿಯವರ ಭಾಷಣ ಏನಿದೆ, ಅವರು ಸಂಸತ್ತಿನಲ್ಲಿ ಹೊರಗಡೆ ಚೆನ್ನಾಗಿ ಮಾತನಾಡ್ತಾರೆ ಅನ್ನೋದು ನಿಜ, ಆದ್ರೆ ಅಷ್ಟೇ ಸಾಕಾಗುತ್ತಾ ಅಂತ. ಸೊ ಇವರು ನೋಡೋದಕ್ಕೆ ಇಂದಿರಾ ಗಾಂಧಿ ರೀತಿನೇ ಕಾಣ್ತಾರೆ, ಆದ್ರಿಂದ ಇವರು ಆ ರೀತಿ ನಡೆಯಲ್ಲ. ಇಂದಿರಾ ಗಾಂಧಿ ರೀತಿ ಕಾಣ್ತಾರೆ ಅನ್ನುವ ಕಾರಣಕ್ಕೆ ಸಕ್ಸಸ್ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ಅದ್ರ ಜೊತೆಗೆ ಇನ್ನೊಂದಿರುವ ಅದೇನೆಂದ್ರೆ, ಪ್ರಿಯಾಂಕಾ ಗಾಂಧಿಯವರ ಜೊತೆ ಒಂದು ಬ್ಯಾಗೇಜ್ ಇದೆ ಅಂತ. ಆ ಬ್ಯಾಗೇಜ್ ಯಾರು ಅಂತ ಅಂದ್ರೆ ಅದು ಇನ್ಯಾರು ಅಲ್ಲ, ಅವರ ಹಸ್ಬೆಂಡ್ ವಾದ್ರಾ. ಆತ ದೊಡ್ಡ ಬ್ಯಾಗೇಜ್. ಸೊ ಇದು ಕೂಡ ಕಾಂಗ್ರೆಸ್ ಮೇಲೆ ಬೇರೆ ಬೇರೆ ರೀತಿಯ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಹಾಗಿದ್ರೆ ಒಂದು ಬಹಳಷ್ಟು ಜನ ಹೇಳ್ತಾ ಇರೋದು, ರಾಹುಲ್ ಗಾಂಧಿಗೆ ಇನ್ನಷ್ಟು ಸೀರಿಯಸ್ನೆಸ್ ಬೇಕಾಗಿತ್ತು ಅಂತ. ಏನ್ ಸೀರಿಯಸ್ನೆಸ್ಸು? ಒಂದು, ಬಹಳ ಅವರ ವಿದೇಶ ಪ್ರವಾಸದ ಬಗ್ಗೆ ಕೆಲವರು ದೂರಿದೆ. ಅವರು ಸತತವಾಗಿ ವಿದೇಶ ಪ್ರವಾಸ ಮಾಡೋದು. ಸೊ ಇಲ್ಲಿ ಮೇಜರ್ ಡೆವಲಪ್ಮೆಂಟ್ ಇಂಡಿಯಾದ ಒಳಗಡೆ ಆಗ್ಬೇಕಾದ್ರೆ ಅವರು ವಿದೇಶಗಳಿಗೆ ಹೊರಟು ಹೋಗ್ಬಿಡ್ತಾರೆ ಅನ್ನೋದು. ಅದರ ಜೊತೆಗೆ ಅವರು ಏನು ಭಾರತ ಯಾತ್ರಾ ಏನು ಮಾಡಿದ್ರಲ್ಲ, ಆಗ ಅವ್ರಿಗೆ ಒಂದು ಬಹಳ ಸ್ಪಷ್ಟವಾದ ಒಂದು ಇಮೇಜ್ ಸೃಷ್ಟಿಯಾಗಿತ್ತು ಅಂತ. ಭಾರತ ಯಾತ್ರಾ ಇನ್ನೊಂದು ಅದೇನೋ ನ್ಯಾಯ ಯಾತ್ರಾ ಏನೋ ಮಾಡಿದ್ರಲ್ವ. ಸೊ ಈ ಯಾತ್ರೆ ಅವರಿಗೆ ಬಹಳ ಶಕ್ತಿಯನ್ನ ಕೊಟ್ಟಿತ್ತು, ಅವರ ಇಮೇಜನ್ನ ಇನ್ನೊಂದು ಎತ್ತರಕ್ಕೆ ಒಯ್ದಿತ್ತು. ಆದರೆ ಅದನ್ನ ಸಸ್ಟೇನ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಅದಕ್ಕೆ ಬಹಳ ಮುಖ್ಯವಾಗಿ ಸೊ that election ಅಲ್ಲಿ ನಿರೀಕ್ಷಿತ ಫಲಿತಾಂಶ ಬರದೇ ಇರೋದು. ಅಲ್ಟಿಮೇಟ್ಲಿ ಇಲೆಕ್ಷನ್ ಏನು ರಾಜಕಾರಣದಲ್ಲಿ ಅಂದ್ರೆ ಏನು, ಇಲೆಕ್ಷನ್ ಗೆಲ್ಲಬೇಕು, ಗೆಲ್ಲದಿದ್ರೆ ಪ್ರಾಬ್ಲಮ್ ಅಷ್ಟೇ, ಅಷ್ಟೇ ಅದು. ಸೊ ಆದ್ರಿಂದ ಅವರ ಸತತವಾದ ಅವರ ಸೋಲೇನಿದೆ, ಕಾಂಗ್ರೆಸ್ ಪಕ್ಷದ ಸೋಲು, ಸೊ ಆ ಸೋಲಿನ ಜವಾಬ್ದಾರಿಯನ್ನ ಕೆಲವು ನಾಯಕರು ರಾಹುಲ್ ಗಾಂಧಿ ಅವರ ಮೇಲೆ ಹಾಕ್ತಾರೆ.
ನೇರವಾಗಲ್ಲ, ಇಂಡೈರೆಕ್ಟ್ಲಿ. ಸೊ ಅವರ ಇಡೀ ಅಪ್ರೋಚ್ನಲ್ಲಿ ಅದ್ರ ಜೊತೆಗೆ ಬಿಜೆಪಿಯ ನೆರೇಟಿವ್ಸ್ ಇದೆಯಲ್ಲ, ಆ ನೆರೇಟಿವ್ಸ್ಗೆ ಗೊತ್ತಿಲ್ಲದ ಹಾಗೆ ರಾಹುಲ್ ಗಾಂಧಿ ಬಲಿಯಾಗ್ತಿದ್ದಾರೆ ಅನ್ನೋದು. ಅಂದ್ರೆ ಬಿಜೆಪಿ ಒಂದು ಚಕ್ರವ್ಯೂಹವನ್ನು ಸೃಷ್ಟಿ ಮಾಡಿದೆ. ಆ ಚಕ್ರವ್ಯೂಹದ ಒಳಗಡೆ ಗೊತ್ತಿಲ್ಲದೇನೆ ರಾಹುಲ್ ಗಾಂಧಿ ಪ್ರವೇಶಿಸ್ಬಿಡ್ತಾರೆ. ಆದ್ರೆ ಅವರಿಗೆ ಆ ಚಕ್ರವ್ಯೂಹದಿಂದ ಹೊರಗಡೆ ಬರುವುದಕ್ಕೆ ಸಾಧ್ಯ ಆಗಲ್ಲ. ನೆರೇಟಿವ್ಸ್ ಹೇಗೆ ಅಂತ ಫಾರ್ ಎಕ್ಸಾಂಪಲ್ ನೋಡಿ, ಬಹುತೇಕ ರಾಹುಲ್ ಗಾಂಧಿ ಅವರು ವಿದೇಶಗಳಲ್ಲಿ ಮಾತನಾಡೋದಿದೆಯಲ್ಲ, ಅದು 100ಕ್ಕೆ 100ರಷ್ಟು ಸತ್ಯವಾದ್ದೆ ಇಂಡಿಯಾದ ಸ್ಥಿತಿಗತಿ ಬಗ್ಗೆ. ಅವರು ಅನುಮಾನ ಬೇಕಾಗಿಲ್ಲ. ಅವರು ಇಂಡಿಯಾದಲ್ಲಿ ಡೆಮೋಕ್ರಸಿಗೆ ಅಪಾಯದಲ್ಲಿದೆ ಅನ್ನೋದಾಗ್ಲಿ, ಇತ್ತೀಚೆಗೆ ಜರ್ಮನಿಯಲ್ಲಿ ಹೋರಾಡಿ ಮಾತು ಎಲ್ಲ ನಿಜವಾದ್ದು. ಆದ್ರೆ ಅದನ್ನ ಬಿಜೆಪಿ ದೇಶ ಪ್ರೇಮದ ಆಂಗಲ್ ಒಳಗೆ ತೆಗೆದುಕೊಂಡು ಇವರೊಬ್ಬ ದೇಶದ ವಿರೋಧಿ ಅನ್ನುವ ರೀತಿ ಪ್ರಚಾರ ಮಾಡುತ್ತೆ. ಕಾಂಗ್ರೆಸ್ ಉಳಿದವರು ಅದನ್ನು ಕೌಂಟರ್ ಮಾಡೋಕ್ಕಾಗ್ತಾ ಇಲ್ಲ. ಆಕ್ಚುಲಿ ಕಾಂಗ್ರೆಸ್ ಇದನ್ನ ಬಹಳ ಗಂಭೀರ ತೆಗೆದುಕೊಂಡು ಕೌಂಟರ್ ಮಾಡಬೇಕು. ಅಂದ್ರೆ ರಾಹುಲ್ ಗಾಂಧಿಯವರ ಇಮೇಜ್ ಏನು ನಾಶ ಆಗ್ತಾ ಇದೆ, ಆ ಇಮೇಜ್ ಅನ್ನ ಉಳಿಸುವ ಕೆಲಸವನ್ನ ಕಾಂಗ್ರೆಸ್ನಲ್ಲಿ ಉಳಿದವ್ರು ಮಾಡಬೇಕು. ಅಲ್ಲಿ ನಂಬರ್ 2 ಅನ್ನೋ ಇಲ್ಲ. ಈ ಬಿಜೆಪಿ ಇರೋದ್ರಲ್ಲಿ ನಂಬರ್ 2 ಯಾರು ಅಂದ್ರೆ ಅಮಿತ್ ಶಾ ಇದ್ದಾರೆ. ಇವರು ವಿದೇಶದಲ್ಲಿ ಓಡಾಡಿ ಏನೇನು ಬಂದ್ರು ಅವ್ರ ಟೀಮ್ಗಳು ಸಲಹೆ ಕೊಡ್ತವೆ, ಅದನ್ನ ಮಾಡ್ತಾರೆ. ಇಲ್ಲಿ ಅಮಿತ್ ಶಾ ಕೂತು ಇಂಪ್ಲಿಮೆಂಟ್ ಮಾಡ್ತಾರೆ, ಷಡ್ಯಂತ್ರಗಳನ್ನ ರೂಪಿಸ್ತಾರೆ, ಎವ್ರಿಥಿಂಗ್ they will do. ಆದ್ರೆ ಕಾಂಗ್ರೆಸ್ಗೆ ಆ ರೀತಿ ಮಾಡುವ ಇನ್ನೊಬ್ಬ ನಾಯಕರು ಇಲ್ಲ ಅಲ್ಲಿ ಅಂತ. ಆ ಸ್ಥಾನವನ್ನ ಪ್ರಿಯಾಂಕಾ ತುಂಬುತ್ತಾರ? ಅದು ಹೇಳಕ್ ಸಾಧ್ಯ ಇಲ್ಲ. ಒಬ್ರು ತುಂಬುತ್ತಾರೆ, ಹೇಗ್ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ. ಆದ್ರೆ ಒಂದ್ ರೀತಿ ಕಾಂಗ್ರೆಸ್ ಒಳಗಡೆ ಈ ನಾಯಕತ್ವದಲ್ಲಿ ಸಂಪೂರ್ಣ ಬದಲಾವಣೆ ಅಲ್ಲದಿದ್ರು ಕೂಡ ಪ್ರಿಯಾಂಕಾ ಅವರಿಗೆ ಹೆಚ್ಚಿನ ಪವರ್ ಅನ್ನಿ ಅದು ಕೊಡಬೇಕು ಅನ್ನುವುದು ಕಾಂಗ್ರೆಸ್ ಒಳಗಡೆ ಶುರುವಾಗಿದೆ. ಸೊ ಅದರಿಂದ ಇದು ಯಾವ ಪರಿಣಾಮವನ್ನ ಬೀರುತ್ತೆ ಅಂತ ಗೊತ್ತಿಲ್ಲ ಕಾಂಗ್ರೆಸ್ ಒಳಗಡೆ. ಅಲ್ಟಿಮೇಟ್ಲಿ ಇದು ಒಂಥರ ಕಾಂಗ್ರೆಸ್ ರಾಜಕಾರಣದ ಅವ್ರ ಕುಟುಂಬದವ್ರ ತೀರ್ಮಾನ ತಗೋಬೇಕು ಅಲ್ವಾ, ಇನ್ ಬೇರೆಯವ್ರು ಯಾರು ತಗೊಳಕ್ಕಾಗುತ್ತೆ? ಸೊ ಸೋನಿಯಾ ಗಾಂಧಿ ಅವರು ಇವರು. ಸೊ ಅದ್ರ ಜೊತೆಗೆ ಈ ಕೆಲವು ವಿಚಾರಗಳಲ್ಲಿ ಪ್ರಿಯಾಂಕಾ ಮತ್ತು ರಾಹುಲ್ ಗಾಂಧಿ ಅವ್ರ ನಡುವೆ ಕೂಡ ಏಕಾಭಿಪ್ರಾಯ ಇಲ್ಲ. ಇನ್ ನಂಬರ್ ಆಫ್ ಇಶ್ಯೂಸ್ ಅವ್ರ ನಡುವೆ ಬೇರೆ ಬೇರೆ ವಿಭಿನ್ನ ಅಭಿಪ್ರಾಯಗಳಿವೆ. ಅದರಿಂದ ಇದು ಪಕ್ಷದ ಮೇಲೆ ಬೇರೆ ರೀತಿಯ ದುಷ್ಪರಿಣಾಮವನ್ನು ಕೂಡ ಬೀರ್ಬಹುದು.
ಅದರಿಂದ ಒಟ್ಟಾರೆಯಾಗಿ ಕಾಂಗ್ರೆಸ್ ಒಳಗಡೆ ಒಂದು ಬದಲಾವಣೆ ಬೇಕು ಅನ್ನುವ ಮಾತುಕತೆ ಪ್ರಾರಂಭ ಆಗಿದೆ. ಬದಲಾವಣೆ ಹೇಗೆ, ಏನಾಗುತ್ತೆ ಗೊತ್ತಿಲ್ಲ. ಅದಾದ್ಮೇಲೆ ತಮಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಂಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ, ನನ್ನನ್ನು ಬೆಂಬಲಿಸಿ. ನಮಸ್ಕಾರ.